ಮೊನ್ನೆ ತಾನೇ RSS ನೂರು ವರ್ಷದ ಸಂಭ್ರಮಾಚರಣೆಯನ್ನ ದೇಶಾದ್ಯಂತ ಮಾಡ್ತು. ಇದರ ನಡುವೆ ರಾಜ್ಯದಲ್ಲಿ RSS ನ ಬ್ಯಾನ್ ಮಾಡುತ್ತಾ ಕಾಂಗ್ರೆಸ್ ಅನ್ನುವ ಪ್ರಶ್ನೆ ಕಾಡ್ತಾ ಇದೆ. ರಾಜ್ಯದಲ್ಲಿ R S R S S ಚಟುವಟಿಕೆಗಳಿಗೆ ಕಡಿವಾಣ ಹಾಕ್ತಾರಾ? ಬ್ಯಾನ್ ಆಗುತ್ತಾ RSS ರಾಜ್ಯದಲ್ಲಿ? RSS ನ ಕಾಂಗ್ರೆಸ್ ಸರ್ಕಾರ ಬ್ಯಾನ್ ಮಾಡುತ್ತಾ? RSS ಚಟುವಟಿಕೆಗಳಿಗೆ ಕಡಿವಾಣ ಹಾಕುವ ಕೆಲಸಕ್ಕೆ ಕಾಂಗ್ರೆಸ್ ಮುಂದಾಗುತ್ತಾ? RSS ಚಟುವಟಿಕೆಗಳಿಗೆ ನಿರ್ಬಂಧ ವಿಧಿಸೋಕೆ ಸಲಹೆ ಬಂದಿದೆಯಂತೆ. ಪ್ರಸ್ತಾವನೆಯನ್ನ priyank kharge ಕಳಿಸಿದ್ದಾರಂತೆ, RSS ban ಮಾಡಿ ಅಂತ. ಸಿದ್ದರಾಮಯ್ಯಂಗೆ priyank kharge R S S ನ ಬ್ಯಾನ್ ಮಾಡಿ ಅಂತ ಹೇಳಿದಾರಂತೆ. ಕಾನೂನಾತ್ಮಕವಾಗಿ ನಿಷೇಧ ಹೇರೋಕೆ ಸರ್ಕಾರ ಯೋಚನೆ ಕೂಡ ಮಾಡ್ತಾ ಇದೆಯಂತೆ. ಈಗಾಗಲೇ ಮುಖ್ಯ ಕಾರ್ಯದರ್ಶಿಗಳಿಗೆ ಸರ್ಕಾರದ ಪತ್ರ ಕೂಡ ಹೋಗಿದೆ ಅನ್ನೋ ಮಾಹಿತಿ ಇದೆ. ಆ ಶೀಘ್ರದಲ್ಲೇ ಹಾಗಾದ್ರೆ ಅಧಿಕೃತ ಆದೇಶವನ್ನ ಸರ್ಕಾರ ಹೊರಡಿಸುತ್ತಾ? ಓಕೆ, ಇದ್ರ ಬಗ್ಗೆ ಸ್ವಲ್ಪ ಡೀಟೇಲ್ಸ್ ನೋಡ್ತಾ ಹೋಗೋಣ. ಮೊನ್ನೆ ತಾನೇ ನೂರು ವರ್ಷದ ಸಂಭ್ರಮಾಚರಣೆಯನ್ನ ಇಡೀ ದೇಶದಲ್ಲಿ RSS ಮಾಡ್ತು. RSS ಅಂದ್ರೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ. ನಾವು ನಡ್ಕೊಂಡು ಬಂದಂತಹ ಹಾದಿ ಹೇಗಿತ್ತು, ಸ್ವತಂತ್ರ ಚಳುವಳಿಗೆ ನಮ್ಮ ಕೊಡುಗೆ ಏನು, ಅಂಡ್ ರಾಜ್ಯದಲ್ಲಿ ಮತ್ತು ದೇಶದಲ್ಲಿ ಆಗ್ತಾ ಇರುವ ಪ್ರಸಕ್ತ ಬೆಳವಣಿಗೆಗಳಲ್ಲಿ ನಮ್ಮ ಕೊಡುಗೆ ಏನು, ಅಂಡ್ ನಾವು ಯಾವುದೇ ರೀತಿಯ ದೇಶ ವಿರೋಧಿ ಚಟುವಟಿಕೆಗಳಲ್ಲಿ ಭಾಗಿಯಾಗದೆ ದೇಶ ವಿರೋಧಿ ಚಟುವಟಿಕೆಗಳಲ್ಲಿ ಭಾಗಿಯಾದವರ ವಿರುದ್ಧ ಸೆಟೆದು ನಿಲ್ಲುವಂತಹ ಸಂಘ ನಮ್ದು ಅಂತೆಲ್ಲ ಅವ್ರು ಹೇಳ್ತಾ ಇದ್ರು. ಇದರ ನಡುವೆ ಕಾಂಗ್ರೆಸ್ ನೋಡಿದ್ರೆ RSS ನ ಬ್ಯಾನ್ ಮಾಡುತ್ತಾ ಅನ್ನುವ ಪ್ರಶ್ನೆ ಇದೆ. priyank kharge ಅವ್ರು ಹೇಳಿದಾರಂತೆ. ನಾನು ಇಷ್ಟು ತನಕ ಹೇಳ್ತಾ ಇದ್ದೆ, ಮೊನ್ನೆ ತಾನೇ ಹಂಡ್ರೆಡ್ ಇಯರ್ಸ್ ಸೆಲೆಬ್ರೇಷನ್ ಅನ್ನ ಮಾಡ್ಕೊಂಡಿದೆ RSS, ಹಾಗಾದ್ರೆ ರಾಜ್ಯದಲ್ಲಿ RSS ban ಆಗುತ್ತಾ? ಅದು ರಾಜ್ಯ ಸರ್ಕಾರದ ಆ, ಒಂದು ಲಿಮಿಟಿಗೆ ಬರುತ್ತಾ ಅದನ್ನ ಬ್ಯಾನ್ ಮಾಡುವಂಥದ್ದು? ಆಮೇಲೆ ಒಂದು ನೆನಪಿರ್ಲಿ, RSS ಆರಂಭ ಆದಾಗಿನಿಂದ ಇಲ್ಲಿ ತನಕ ಒಟ್ಟು ಮೂರು ಸಲ ಬ್ಯಾನ್ ಆಗಿದೆ. ಅಗೇನ್ ಬ್ಯಾನ್ ಆಗಿದ್ದಕ್ಕಿಂತಲೂ ಹೆಚ್ಚಿನ ಫೋರ್ಸ್ ಆಗಿ ಕಮ್ ಬ್ಯಾಕ್ ಮಾಡಿದೆ. ಕಡಿವಾಣ ಹಾಕೋ ಬಗ್ಗೆ ಮುಖ್ಯಮಂತ್ರಿಗಳಿಗೆ ಪ್ರಸ್ತಾವನೆಯನ್ನ ಕೆಲ ಸಚಿವರು ಸಲ್ಲಿಸಿದಾರಂತೆ. ಶಾಲಾ ಕಾಲೇಜ್ ಆವರಣ, ಉದ್ಯಾನವನ, ಸರ್ಕಾರಿ ಮೈದಾನದಲ್ಲಿ ನಿರ್ಬಂಧ ಹೇರ್ತಾರಂತೆ. ವಿವಿಧ ಹಾಸ್ಟೆಲ್ ಕ್ಯಾಂಪಸ್ನಲ್ಲಿ RSS ಚಟುವಟಿಕೆಯನ್ನ ನಿರ್ಬಂಧ ಮಾಡೋದಕ್ಕೆ ಪ್ರಸ್ತಾವನೆ ಹೋಗಿದೆಯಂತೆ. ಸೊ ಶಾಕ್ ಕೊಡ್ತಾರಾ ಕಾಂಗ್ರೆಸ್ ಆರ್ ಎಸ್ ಎಸ್ಗೆ ಅನ್ನುವ ಪ್ರಶ್ನೆ ಇದೆ. ಏನ್ ಮಾಡ್ತಾರೆ? ಅಂಡ್ ಇದು ಈಗ ಅಗೇನ್ ಬಿಜೆಪಿ ಇದರಲ್ಲಿ ಆ ಧ್ವನಿ ಎತ್ತತ್ತೆ. ಆರ್ ಎಸ್ ಎಸ್ನವರು ಕೂಡ ಪುಟ್ಟಿದೆ ಹೇಳ್ತಾರೆ. ಮೊನ್ನೆ ತಾನೇ ಹಂಡ್ರೆಡ್ ಇಯರ್ ಸೆಲೆಬ್ರೇಷನ್ ಅನ್ನ ಮಾಡಿದ್ರು. ಕೇಳ್ತಾರೆ, ಯಾಕೆ, ಯಾವ ಬೇಸ್ ಮೇಲೆ ಬ್ಯಾನ್ ಮಾಡ್ತೀರಿ ನೀವು ಅಂತ ಕೇಳ್ತಾರೆ. ನಾವ್ ಯಾವ್ದಾದ್ರೂ ಬಾಂಬ್ ಬ್ಲಾಸ್ಟ್ ಮಾಡಿರೋ ಪ್ರಕರಣಗಳಲ್ಲಿ ಭಾಗಿಯಾಗಿದೀವಾ?
ಅಥವಾ ದೇಶ ವಿರೋಧಿ ಚಟುವಟಿಕೆಯಲ್ಲಿ ಭಾಗಿಯಾಗಿದ್ದೀವಾ? ನಮ್ಮ ಚಟುವಟಿಕೆ ನಿಮ್ಮ ಕಣ್ಣನ್ನು ಯಾಕೆ ಕೆಂಪಗಾಗಿಸ್ತಾ ಇದೆ, ಏನ್ ಮಾಡಿದೀವಿ ಅಂತ ಕೇಳ್ತಾರೆ ಪ್ರಶ್ನೆ. ಅದಕ್ಕೇನು ಉತ್ತರ ಹೇಳ್ತಾರೋ ಗೊತ್ತಿಲ್ಲ. ಅಂಡ್ ಇನ್ನೊಂದು ವಿಚಾರ ನಿಮಗೆ ನೆನಪಿರ್ಲಿ, ಇದೇ ಕಾಂಗ್ರೆಸ್ ತನ್ನ ಪ್ರಣಾಳಿಕೆಯಲ್ಲಿ ಹೇಳಿತ್ತು ಆರ್ ಎಸ್ ಎಸ್ ನ ಬ್ಯಾನ್ ಮಾಡ್ತೀವಿ ಅಂತ. ಅದು ಸಾಧ್ಯ ಆಗುತ್ತಾ? ರಾಜ್ಯ ಸರ್ಕಾರದ ಲಿಮಿಟ್ಗೆ ಆರ್ ಎಸ್ ಎಸ್ ನ ಬ್ಯಾನ್ ಮಾಡುವಂತಹ ಹ್ಮ್ ಅಂದ್ರೆ ಅದು ಸಾಧ್ಯತೆ ಇದೆಯಾ? ಅವರ ಲಿಮಿಟಿಗೆ ಬರುತ್ತಾ? ಗಣವೇಷಧಾರಿ ಸಂಘಟನೆಗಳಿಗೆ ಅವಕಾಶ ನಿರ್ಬಂಧ ಮಾಡುವ ಬಗ್ಗೆ ಪ್ರಸ್ತಾವನೆ ಹೋಗಿದೆಯಂತೆ. ಆರ್ ಎಸ್ ಎಸ್ ಶಾಖೆಗಳನ್ನ ನಡೆಸುವಂತಿಲ್ಲ ಅನ್ನುವ ನಿರ್ಬಂಧ ಹೇರೋಕೆ ಚಿಂತನೆ ನಡೆಸಿದಾರಂತೆ. ನೇರವಾಗಿ ಆರ್ ಎಸ್ ಎಸ್ ನ ನಿಷೇಧ ಮಾಡೋಕೆ ಸಾಧ್ಯ ಇಲ್ಲ ಅಂತ ಅವ್ರ ಗಮನಕ್ಕೆ ಬಂದಿದೆ. ಹಾಗಾಗಿ ಕಾನೂನಾತ್ಮಕವಾಗಿ ಆರ್ ಎಸ್ ಎಸ್ ನಿಷೇಧ ಮಾಡೋಕೆ ಸಾಧ್ಯ ಇಲ್ಲ ಅನ್ನೋದು ಅವ್ರ ಗಮನಕ್ಕೆ ಬಂದಿದೆ. ಹೀಗಾಗಿ ಅದರ ಚಟುವಟಿಕೆಗಳನ್ನ ಕಂಟ್ರೋಲಿಗೆ ತಗೊಳ್ಳೋಣ ಅಂತ ಈಗಾಗಲೇ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗೆ ಪ್ರಸ್ತಾವನೆ ಸಲ್ಲಿಕೆ ಆಗಿದೆ. ಸಿಎಂ ಸಿದ್ದರಾಮಯ್ಯರಿಂದಲೂ ಕೂಡ ಚೀಫ್ ಸೆಕ್ರೆಟರಿಗೆ ಈ ಸಂಬಂಧ ಸೂಚನೆ ಹೋಗಿದೆಯಂತೆ. ಗಣವೇಷಧಾರಿ ಸಂಘಟನೆಗಳಿಗೆ ಅವಕಾಶ ನಿರ್ಬಂಧ ಮಾಡುವ ಬಗ್ಗೆ ಪ್ರಸ್ತಾವನೆ ಹೋಗಿದೆಯಂತೆ. ಆರ್ ಎಸ್ ಎಸ್ ಶಾಖೆಗಳನ್ನ ನಡೆಸುವಂತಿಲ್ಲ ಅನ್ನುವ ನಿರ್ಬಂಧ ಹೇರ್ತಾರಂತೆ. ಓಕೆ, ಆ ಅಂದ್ರೆ ಇಡೀ ಆರ್ ಎಸ್ ಎಸ್ ಅನ್ನುವ ಸಂಘಟನೆಯನ್ನ ನಿರ್ಬಂಧ ಮಾಡೋದಕ್ಕೆ ರಾಜ್ಯ ಸರ್ಕಾರಕ್ಕೆ ಅಧಿಕಾರ ಇದೆಯಾ ಇಲ್ವಾ ಗೊತ್ತಿಲ್ಲ. ಹಾಗಾಗಿ ಇವ್ರು ಏನ್ ಮಾಡ್ತಾ ಇದ್ದಾರೆ, ಅವ್ರ ಚಟುವಟಿಕೆ ನಡೆಸ್ತಾರಲ್ಲ, ಮಾರ್ಚ್ ಫಸ್ಟ್ ಆಗಿರ್ಬೋದು, ಕೆಲವೊಂದ್ ಕಡೆ ಇವತ್ತು ಎಲ್ಲಿ ಇದೇ ಮುನಿರತ್ನವರು ಆರ್ ಎಸ್ ಎಸ್ ಒಂದು ಕ್ಯಾಂಪಿಂದನೇ ಹೊರಗೆ ಬಂದಿದ್ದು, ಅದೇ ಯೂನಿಫಾರ್ಮ್ ಅಲ್ಲಿ ಬಂದಿದ್ರು ನೋಡಿ. ಇಂಥವುಗಳನ್ನ ಯಾವ್ದಾದ್ರು ಸ್ಕೂಲು ಕಾಲೇಜ್ಗಳಲ್ಲಿ ಮಾಡ್ತಾ ಇರ್ತಾರೆ, ಅವುಗಳೆಲ್ಲವನ್ನ ಕಟ್ ಮಾಡೋಣ ಅಲ್ಲಲ್ಲೇ ಅಂತ ಇವ್ರ ಪ್ಲಾನ್. ಅದಕ್ಕೆ ಆಲ್ರೆಡಿ ತೀರ್ಮಾನ ಪ್ರಸ್ತಾವನೆ ಆಗಿದೆಯಂತೆ, ತೀರ್ಮಾನ ಮಾಡೋದು ಒಂದೇ ಬಾಕಿ. ನೇರವಾಗಿ ಆರ್ ಎಸ್ ಎಸ್ ನಿಷೇಧ ಮಾಡಕ್ ಆಗಲ್ಲ ಸರ್ಕಾರದ ಕೈಲಿ, ಹಾಗಾಗಿ ಹಿಂಗ್ ಕಂಟ್ರೋಲಿಗೆ ತಗೊಳ್ಳೋಣ ಅಂತ ಮುಂದಾಗ್ತಾ ಇದ್ದಾರೆ ನೋಡಿ. ಇದು ಮತ್ತೊಂದು ರೀತಿಯ ಬಹುಶಃ ಕೋಮುಗಲಭೆಗೆ ಕಾರಣ ಆಗ್ಬೋದು ಈ ರೀತಿಯ ಡಿಸಿಷನ್ಸ್ಗಳು. ಆರ್ ಎಸ್ ಎಸ್ನವರು ಬಿಜೆಪಿಯವರು ದಂಗೆ ಹೇಳ್ತಾರೆ, ಆಪೋಸಿಟ್ ಇಂದ ಇನ್ನೊಂದು ವಿಂಗ್ ಶುರುವಾಗುತ್ತೆ, ಏನಾಗುತ್ತೋ ಗೊತ್ತಿಲ್ಲ. ಈಗ ಆ ಆರ್ ಎಸ್ ಎಸ್ ಕಂಡ್ರೆ ಯಾಕೆ ಉರಿದು ಬೀಳ್ತೀರಿ ಅಂತ ಪ್ರಶ್ನೆಯನ್ನ ಕಾಂಗ್ರೆಸ್ಗೆ ತುಂಬಾ ಜನ ಕೇಳಿದ್ದಾರೆ. ಅವರು ಅವರ ಅದಕ್ಕೆ ಆದಂತಹ ಉತ್ತರಗಳನ್ನ ಕೂಡ ಕೊಡ್ತಾ ಇದ್ದಾರೆ. ಮೊನ್ನೆ ತಾನೇ ವಿಜಯದಶಮಿ ಸೆಲೆಬ್ರೇಟ್ ಮಾಡಿದ್ವಲ್ಲ ನಾವು, ಈ ಆರ್ ಎಸ್ ಎಸ್ ಆರಂಭ ಆಗಿದ್ದು ಕೂಡ ವಿಜಯದಶಮಿಯ ಸಂದರ್ಭದಲ್ಲೇ. ನೂರು ವರ್ಷ ಪೂರೈಕೆ ಮಾಡ್ತು, ದೇಶಾದ್ಯಂತ ಸೆಲೆಬ್ರೇಷನ್ ಮಾಡಿದ್ರು. ಹಾಗಾದ್ರೆ ಈಗ ಆರ್ ಎಸ್ ಎಸ್ ಬ್ಯಾನ್ ಮಾಡ್ಬೇಕು ಅನ್ನೋ ಪ್ರಸ್ತಾವನೆಯನ್ನ ಸಲ್ಲಿಸಿದಾರಲ್ಲ, ಏನೇನಿದೆ ಅದರಲ್ಲಿ?
ಜನರಲ್ಲಿ ದ್ವೇಷ ಬಿತ್ತುವ ವಿಭಜಕ ಶಕ್ತಿಗಳು ಇದಾವೆ ಇದರಲ್ಲಿ, ಅದನ್ನ ನಿಗ್ರಹಿಸೋಕೆ ಸಂವಿಧಾನ ಅಧಿಕಾರವನ್ನ ಕೊಡುತ್ತೆ. ಮಕ್ಕಳು ಮತ್ತು ಯುವ ಸಮುದಾಯದ ಮನಸ್ಸಿನಲ್ಲಿ ನಕಾರಾತ್ಮಕ ಆಲೋಚನೆಯನ್ನ ಮೂಡಿಸ್ತಾರೆ. ಪೊಲೀಸ್ ಅನುಮತಿ ಪಡೆಯದೆ ದೊಣ್ಣೆಗಳ ಬಳಕೆ ಮಾಡ್ತಾ ಇದ್ದಾರೆ. ಆಕ್ರಮಣಕಾರಿ ಪ್ರದರ್ಶನ ನಡೆಸುತ್ತೆ ಆರ್ ಎಸ್ ಎಸ್. ದೊಣ್ಣೆಗಳು ಅಂದ್ರೆ ಏನ್ ಹೇಳಿ, ಆ, ನೀವು R S S March past ನೆನಪಿದ್ರೆ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ದೊಣ್ಣೆಗಳು ಅಂತ ಹೆಂಗ್ ಕನ್ಸಿಡರ್ ಮಾಡ್ತಾರೆ ಅದನ್ನ ಗೊತ್ತಿಲ್ಲ ನನಗೆ. ಸರ್ಕಾರಕ್ಕೆ ಸಲ್ಲಿಕೆಯಾದ ಪ್ರಸ್ತಾವನೆಯಲ್ಲಿ ಇಂಥ ಅಂಶಗಳಿದಾವೆ. ಜನರಲ್ಲಿ ದ್ವೇಷ ಬಿತ್ತುವ ವಿಭಜಕ ಶಕ್ತಿಗಳು ತಲೆ ಎತ್ತುತ್ತವೆ, ಅದನ್ನ ಕಂಟ್ರೋಲ್ ಮಾಡೋಕೆ ಸಂವಿಧಾನ ಅಧಿಕಾರವನ್ನ ಕೊಡುತ್ತೆ. ಮತ್ತು ಯೂತ್ಸ್ ನಲ್ಲಿ ಅಥವಾ ಯೂತ್ಸ್ ನ ಮನಸ್ಸಿನಲ್ಲಿ ನಕಾರಾತ್ಮಕ ಆಲೋಚನೆಗಳು ಉದ್ಭವ ಆಗುತ್ತಂತೆ ಆರ್ ಎಸ್ ಎಸ್ ನಿಂದ. ಪೊಲೀಸ್ ಅನುಮತಿ ಪಡೆಯದೆ ದೊಣ್ಣೆಗಳನ್ನ ಬಳಕೆ ಮಾಡ್ತಾ ಇದ್ದಾರೆ, ಆಕ್ರಮಣಕಾರಿ ಪ್ರದರ್ಶನ ನಡೆಸುತ್ತಂತೆ ಆರ್ ಎಸ್ ಎಸ್. ಇಂಥ ಅಂಶಗಳನ್ನ ಪ್ರಸ್ತಾವನೆಯಲ್ಲಿ ಉಲ್ಲೇಖ ಮಾಡಿದ್ದಾರೆ. ಅಂಡ್ ಆರ್ ಎಸ್ ಎಸ್ ನಿರ್ಬಂಧ ಪ್ರಸ್ತಾಪ ಇದೇ ಮೊದಲೇನಲ್ಲ. ರಾಜ್ಯದಲ್ಲಿ ಕಾಂಗ್ರೆಸ್ ಬಂದಾಗ್ಲೆಲ್ಲ ಈ ನಿರ್ಬಂಧ ಪ್ರಸ್ತಾಪ ಬರ್ತಲೇ ಇರುತ್ತೆ. ಈ ಹಿಂದೆ ಸಿಎಂ ಸಿದ್ದರಾಮಯ್ಯ ಕೂಡ ಆರ್ ಎಸ್ ಎಸ್ ನಿರ್ಬಂಧ ಪ್ರಸ್ತಾಪ ಮಾಡಿದ್ರು. ಅದ್ ಯಾಕ್ರಿ ಪ್ರಣಾಳಿಕೆಯಲ್ಲೂ ಹೇಳಿದ್ರು ಅವರು. ಜುಲೈ ಒಂದರಂದು priyank kharge ಬ್ಯಾನ್ ಬಗ್ಗೆ ಬಹಿರಂಗ ಸ್ಟೇಟ್ಮೆಂಟ್ ಕೊಟ್ಟಿದ್ರು. ಲಾಡ್ ಸಂತೋಷ್ ಲಾಡ್ ಕೂಡ ಆರ್ ಎಸ್ ಎಸ್ ನಿರ್ಬಂಧದ ಬಗ್ಗೆ ಮಾತಾಡಿದ್ರು. ಇದೀಗ ರಾಹುಲ್ ಗಾಂಧಿ ಕೂಡ ಪದೇ ಪದೇ ಅದೇ ಆರ್ ಎಸ್ ಎಸ್ ನ ನಿರ್ಬಂಧದ ಮಾತುಗಳನ್ನ ಆಡ್ತಾ ಇರ್ತಾರೆ. ಆರ್ ಎಸ್ ಎಸ್ ನಿರ್ಬಂಧದ ಪ್ರಸ್ತಾಪ ರಾಜ್ಯದಲ್ಲಿ ದೇಶದಲ್ಲಿ ಇದೇ ಮೊದ್ಲೇನಲ್ಲ. ಆಮೇಲೆ ಬ್ಯಾನ್ ಆಗಿತ್ತ ಅಂದ್ರೆ ಮೂರ್ ಮೂರ್ ಸಲ ಆಗಿತ್ತು ರೀ, ಮೂರ್ ಮೂರ್ ಸಲ ಬ್ಯಾನ್ ಆಗಿತ್ತು. ಬ್ಯಾನ್ ಹೆಂಗ ಆಯ್ತೋ ಅದಕ್ಕಿಂತ ಫೋರ್ಸ್ಫುಲಿ ಒಳ್ಳೆ ಗುಡ್ ಕಮ್ ಬ್ಯಾಕ್ ಕೊಡ್ತಾ ಇತ್ತು R S S. And R S S ಏನು ಕೇವಲ ಮಾರ್ಚ್ ಫಾಸ್ಟ್ ಮಾಡ್ತಾರಾ ಅಂತ ಕೇಳಿದ್ರೆ, ಎಸ್ ದೊಣ್ಣೆಗಳು ಅಂತ ಪ್ರಸ್ತಾಪ ಮಾಡಿದ್ರಲ್ಲ, ಆ ದೊಣ್ಣೆಗಳು ಅವೇ ನೋಡಿ, ಅವನ್ ಇವ್ರು ದೊಣ್ಣೆಗಳು ಅಂತ ಕನ್ಸಿಡರ್ ಮಾಡ್ತಾ ಇದ್ದಾರೆ. ಓಕೆ, ಫೈನ್ ಫೈನ್, ನಾವು ಅದ್ರ ಬಗ್ಗೆ ತೀರಾ ನೆಗೆಟಿವ್ ಆಗು ಹೋಗೋದು ಬೇಡ, ಪಾಸಿಟಿವ್ ಆಗು ಹೋಗೋದು ಬೇಡ. ಸರ್ಕಾರ ಮತ್ತು ಬಿಜೆಪಿ ಇದನ್ನ ಹೆಂಗ್ ಹ್ಯಾಂಡಲ್ ಮಾಡುತ್ತೆ ನೋಡೋಣ. ಓಕೆ, ಮತ್ತಷ್ಟು ಮಾಹಿತಿನ ನನ್ನ ಕಲೀಗ ಮಾರುತಿ ನೀಡ್ತಾ ಹೋಗ್ತಾರೆ. ಮಾರುತಿ, ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಾಗ್ಲೆಲ್ಲ ಆರ್ ಎಸ್ ಎಸ್ ಬ್ಯಾನ್ ಮಾಡ್ತೀವಿ ಮಾಡ್ತೀವಿ ಅಂತ ಹೇಳ್ಕೊಂಡು ಬಂದಿದ್ದೇ ಆಯ್ತು. ಅಷ್ಟೇ ಯಾಕೆ ಪ್ರಣಾಳಿಕೆಯಲ್ಲೂ ಕೂಡ ಹೇಳಿದ್ರು. ಬಟ್ is this possible? ಸರ್ಕಾರದ ಲಿಮಿಟಿಗೆ ಬರುತ್ತಾ? ಬ್ಯಾನ್ ಮಾಡುವ ಅಧಿಕಾರ ಸರ್ಕಾರಕ್ಕಿದೆಯಾ?
ವಿದ್ಯಾ, ಈಗ ಆರ್ ಎಸ್ ಎಸ್ ನಿಷೇಧ ಮಾಡುವಂತಹ ಒಂದು ಪ್ರಸ್ತಾವನೆ, ಆರ್ ಎಸ್ ಎಸ್ ಕಾರ್ಯಕ್ರಮಗಳನ್ನು ಒಂದಷ್ಟು ಹದ್ದುಬಸ್ನಲ್ಲಿರುವಂತಹ ಒಂದು ಕಾರ್ಯಕ್ರಮವನ್ನು ರಾಜ್ಯ ಸರ್ಕಾರ ಹಾಕೊಳ್ಳೋದಕ್ಕೆ ಮುಂದಾಗ್ತಾ ಇದೆ. ಹಾಗಂದ ಮಾತ್ರಕ್ಕೆ ಸಿದ್ದರಾಮಯ್ಯ ಅವರ ನೇತೃತ್ವದ ಸರ್ಕಾರ ಆಗಿರ್ಬೋದು, ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಯಾವಾಗ ಯಾವಾಗ ಅಧಿಕಾರಕ್ಕೆ ಬಂದಿದೆಯೋ ಸದಾ ಚರ್ಚೆ ಆಗೋದು ಏನಂತ ಹೇಳಿದ್ರೆ ಆರ್ ಎಸ್ ಎಸ್ಗೆ ಏನಾದರೂ ಮಾಡಿ ಒಂದಷ್ಟು ಕಡಿವಾಣಗಳು ಹಾಕ್ಬೇಕು ಅಂತ. ಅದು ಇವತ್ತು ನಿನ್ನೆಯಿಂದ ಇದಾಗ್ತಿಲ್ಲ, ಇದು ಇಂದಿರಾ ಗಾಂಧಿ ಅವರ ಕಾಲದಿಂದಲೂ ಕೂಡ ದೊಡ್ಡ ಮಟ್ಟದಲ್ಲಿ ಆಗ್ತಲೇ ಇದೆ. ಇಂದಿರಾ ಗಾಂಧಿ ಅವರು ಬಹುತೇಕ ಇದನ್ನು ನಿರ್ನಾಮವೇ ಮಾಡಬೇಕು ಅನ್ನುವಂಥ ಒಂದು ರೀತಿಯಲ್ಲಿ ಆ ದಿನಗಳಲ್ಲಿ ಹಲವು ರೀತಿಯಾದಂಥ ಒಂದು ಕ್ರಮಗಳನ್ನು ಕೈಗೊಂಡಿದ್ರು. ಒಮ್ಮೆ ಇದನ್ನು ಬ್ಯಾನ್ ಮಾಡೋದಕ್ಕೂ ಕೂಡ ಮುಂದಾಗಿದ್ರು. ಆದರೆ ಅದರಲ್ಲಿ ಇಂದಿರಾ ಗಾಂಧಿ ಅವರು ಯಶಸ್ವಿ ಆಗಲಿಲ್ಲ. ಯಾಕಂತ ಹೇಳಿದ್ರೆ ನೀವು ಅಧಿಕೃತವಾಗಿ ಬ್ಯಾನ್ ಮಾಡ್ಬೋದು, ಆದರೆ ಯಾವುದೇ ಒಂದು ಸಂಘಟನೆಯನ್ನ ಬ್ಯಾನ್ ಮಾ ಬ್ಯಾನ್ ಮಾಡಿದಾಗ ನೀವು ದಾಖಲೆಗಳಲ್ಲಿ ಬ್ಯಾನ್ ಮಾಡಿದೀವಿ ಅಂತ ತೋರಿಸೋದು ಸುಲಭ, ಆದರೆ ಅದು ಯಾ ಕಾರ್ಯಕರ್ತರಲ್ಲಿ ಹಾಗೂ ಆ ಸಂಘಟನೆಯಲ್ಲಿ ತೊಡ್ಕೊಂಡಿರುವಂಥವರ ಮನಸ್ಸಲ್ಲಿರುವಂತಹ ಭಾವನೆಗಳನ್ನ ಯಾರು ಕೂಡ ಬ್ಯಾನ್ ಮಾಡೋದಕ್ಕೆ ಆಗೋದಿಲ್ಲ. ಆ ವಿಚಾರದಲ್ಲಿ ಇಂದಿರಾ ಗಾಂಧಿ ಅವರು ಸಾವಿರದ ಒಂಬೈನೂರ ಎಪ್ಪತ್ತರ ದಶಕದಲ್ಲಿ ಫೇಲ್ ಆಗಿದ್ರು. ಅದನ್ನ ತದನಂತರ ಮನಗೊಂಡು ಅದಾದ ಬಳಿಕ RSS ನಿಷೇಧವನ್ನ ವಾಪಸ್ ಪಡೆಯುವಂಥ ಒಂದು ಕೆಲಸ ಅಂದಿನ ಕೇಂದ್ರ ಸರ್ಕಾರ ಮಾಡಿತ್ತು. ಅದಾದ ಬಳಿಕ ಹಲವು ರಾಜ್ಯಗಳಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂತು. ಅಧಿಕಾರಕ್ಕೆ ಬಂದಂತಹ ಸಂದರ್ಭದಲ್ಲಿ RSS ಅನ್ನ ಬ್ಯಾನ್ ಮಾಡಬೇಕು ಅನ್ನುವಂತಹ ಒಂದು ಚರ್ಚೆಗಳು ಪದೇ ಪದೇ ಬರ್ತಲೇ ಇದ್ವು. ಅದರಲ್ಲಿ ಕರ್ನಾಟಕವು ಕೂಡ ಹೊರತಲ್ಲ. ಕರ್ನಾಟಕವು ಕೂಡ ಎರಡ್ ಸಾವಿರದ ಹದಿಮೂರರಲ್ಲಿ, ಅದರಲ್ಲ ಎರಡ್ ಸಾವಿರದ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಎಸ್ ಎಂ ಕೃಷ್ಣ ಅವರು ಅಧಿಕಾರದಲ್ಲಿದ್ದಾಗ ಈ ವಿಚಾರ ಹೆಚ್ಚು ಚರ್ಚೆ ಆಗಲಿಲ್ಲ. ಆದರೆ ಎರಡ್ ಸಾವಿರದ ಹದಿಮೂರರಲ್ಲಿ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆಗಿದ್ರು. ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆದ ಬಳಿಕ ಸಿದ್ದರಾಮಯ್ಯ ಅವರ ಸುತ್ತಲೂ ಇದ್ದಂತಹ ಒಂದು ಟೀಮ್ RSS ಬಗ್ಗೆ ಯಾವಾಗಲೂ ಕೂಡ ಗುಣಗ ಗುಣಗ್ತಲೇ ಇತ್ತು. RSS ಬಗ್ಗೆ ಒಂದಷ್ಟು ಅಸಮಾಧಾನ ಮತ್ತೆ ಆಕ್ಷೇಪವನ್ನ ವ್ಯಕ್ತಪಡಿಸಲೇ ಇತ್ತು. ಯಾಕಂತ ಹೇಳಿದ್ರೆ ಅವರು RSS ಸಂಘಟನೆ ಬಗ್ಗೆ ಅವರ ನೇರ ವಿರೋಧ ಇರೋದು ಏನಂತ ಹೇಳಿದ್ರೆ, ಇದು ನೇರವಾಗಿ ಬಿಜೆಪಿಗೆ ರಾಜಕೀಯವಾಗಿ ಸಹಾಯ ಮಾಡುತ್ತೆ ಅಂತ. ಅದು ನಿಜವೂ ಕೂಡ, ಅದು ಯಾರು ಕೂಡ ಅಲ್ಗೆಳೆಯೋದಕ್ಕೆ ಸಾಧ್ಯವಿಲ್ಲ. RSS ಇಲ್ಲದೆ ಬಿಜೆಪಿ ಇಲ್ಲ, ಬಿಜೆಪಿ ಇಲ್ಲದೆ RSS ಕೂಡ ಇಲ್ಲ. ಬಿಜೆಪಿ ರಾಜಕೀಯವಾಗಿ ಶಕ್ತಿ ಕಂಡುಕೊಂಡಿದ್ದೆ ಸಾವಿರದ ಒಂಬೈನೂರ ಎಂಬತ್ತರ ಬಳಿಕ, ತೊಂಬತ್ತರ ಬಳಿಕ. ಅದು ನೇರ ಪರಿಣಾಮ ಏನಂತ ಹೇಳಿದ್ರೆ RSS ಇಡೀ ದೇಶಾದ್ಯಂತ ಶಾಖೆಗಳನ್ನ ಮಾಡ್ತು, RSS ಇಡೀ ದೇಶಾದ್ಯಂತ ಆ, ತಮ್ಮ ಸಂಘಟನೆಯನ್ನ ಚುರುಕು ಮಾಡ್ತು. ಆ ಮುಖೇನ ಬಿಜೆಪಿಯ ತತ್ವ ಸಿದ್ಧಾಂತಗಳನ್ನ ಆ ಜನರಿಗೆ ಮುಟ್ಟಿಸುವಂತ ಒಂದು ಕೆಲಸವೂ ಕೂಡ ಮಾಡ್ತು. ಒಂದು ಆ, ಹಿಂದುತ್ವ ಜಪ ಮಾಡುವಂಥದ್ದು, ಮತ್ತೊಂದು ಸರ್ಕಾರದ ಕಾಂಗ್ರೆಸ್ನ ವಿರುದ್ಧ ಧೋರಣೆಗಳನ್ನ ಬಿಂಬಿಸುವಂತಹ, ಅದನ್ನ ಮನವರಿಕೆ ಮಾಡಿಕೊಡುವಂತಹ, ಬಿಜೆಪಿಯ ತತ್ವ ಸಿದ್ಧಾಂತಗಳನ್ನ ಜನರಿಗೆ ಮನವರಿಕೆ ಮಾಡಿಕೊಡುವಂಥ ಒಂದು ಕೆಲಸ ಒಳಗೊಳಗೆ RSS ಮಾಡ್ತಾ ಇದೆ, ಇವತ್ತು ಕೂಡ ಮಾಡ್ತಿದೆ. ಆದ್ರೆ ಇತ್ತೀಚೆಗೆ RSS ಮುಖಂಡರುಗಳು ಹೇಳ್ತಾ ಇದ್ದಾರೆ, ಬಹಿರಂಗವಾಗಿ ಹೇಳ್ತಿದ್ದಾರೆ, ಹೌದು ನಾವು ಕಾಂಗ್ರೆಸ್ ಅನ್ನ ವಿರೋಧ ಮಾಡ್ತೀವಿ, ಬಿಜೆಪಿಯನ್ನ ಅಪ್ಕೊಳ್ತೀವಿ ಅನ್ನುವಂಥದ್ದನ್ನ. ಇದು ಕಾಂಗ್ರೆಸ್ ನಾಯಕರುಗಳು ಸೇರಿದಂತೆ ಯು ಪಿ ಎ ಒಕ್ಕೂಟದಲ್ಲಿರುವಂತಹ ಅದು ಮಮತಾ ಬ್ಯಾನರ್ಜಿ ಅವರಿಂದ ಹಿಡಿದು ಸ್ಟಾಲಿನ್ ಅವರಿಂದ ಹಿಡಿದು ಹಲವರಿಂದ ಇದಕ್ಕೆ ಆಕ್ಷೇಪ ಇದೆ. RSS ಯಾವುದೇ ಕಾರಣಕ್ಕೂ ಕೂಡ ಬೆಳೆಯೋದಕ್ಕೆ ಬಿಡಬಾರ್ದು ಅನ್ನುವಂಥ ಒಂದು ರೀತಿಯಲ್ಲಿ ಒಂದಷ್ಟು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾ ಇದ್ದಾರೆ. ಮೊನ್ನೆ ಸ್ಟಾಲಿನ್ ನೂರು ವರ್ಷ ತುಂಬುತ್ತಿರುವಂತಹ RSSಗೆ ಇಡೀ ದೇಶಾದ್ಯಂತ ದೊಡ್ಡ ಮಟ್ಟದ ಒಂದು ಪಥಸಂಚಲನವನ್ನ ಮಾಡಬೇಕು ಅನ್ನುವಂತಹ ನಿರ್ಧಾರಗಳನ್ನ RSS ಮುಖಂಡರುಗಳು ಮಾಡಿದ್ರು. ತಮಿಳುನಾಡಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ಹಲವು ಆಕ್ಷೇಪ ಮತ್ತೆ ಅಸಮಾಧಾನಗಳು ಕೂಡ ವ್ಯಕ್ತವಾದವು. ಸ್ವತಃ ಮುಖ್ಯಮಂತ್ರಿ, ಅಲ್ಲಿನ ಮುಖ್ಯಮಂತ್ರಿ ಸ್ಟಾಲಿನ್ ಅವರು ಇದಕ್ಕೆ ನಿರ್ಬಂಧ ಹೇರುವಂತಹ ಒಂದು ಕೆಲಸವನ್ನು ಮಾಡಿದ್ರು. ತದ ಬಳಿಕ ಅವರು ಚೆನ್ನೈಯಲ್ಲಿರುವಂತಹ ಹೈಕೋರ್ಟ್ಗೆ ಹೋಗಿ ಹೈಕೋರ್ಟಿಂದ ಆ ಸರ್ಕಾರ ಏನು ಆದೇಶವನ್ನ ಮಾಡಿತ್ತೋ ಆ ಆದೇಶವನ್ನ ತೆರವು ಮಾಡುವಂತಹ ಒಂದು ಕೆಲಸವೂ ಕೂಡ ಆಯಿತು. ಅದಾದ ಬಳಿಕ ಇಡೀ ದೇಶಾದ್ಯಂತ ಇವತ್ತು ಪಥಸಂಚಲನ ಮಾಡ್ತಿದೆ. ಈ ಸಂದರ್ಭದಲ್ಲಿ ಮುಖ್ಯಮಂತ್ರಿ Siddaramaiah ಅವರ ರಾಜ್ಯ ಸರ್ಕಾರದಲ್ಲಿ ಮತ್ತೊಮ್ಮೆ RSS ban ಬಗ್ಗೆ, RSS ಮಾಡುವಂತಹ ಚಟುವಟಿಕೆಗಳ ನಿರ್ಬಂಧ ಮಾಡುವ ನಿರ್ಬಂಧ ಏರುವಂತಹ ಒಂದು ಕೆಲಸ.
Yes, okay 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 ಧನ್ಯವಾದ ಮಾರುತಿ ಡೀಟೇಲ್ಸ್ಗೆ. ಸೊ ಈಗ RSS ನ ಬ್ಯಾನ್ ಮಾಡ್ತೀವಿ ಅಥವಾ ಮಾಡಬೇಕು ಅಥವಾ ಆಗಿತ್ತ ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದೇನು ಹೊಸ ಚರ್ಚೆ ಅಲ್ಲ. RSS ಇಲ್ಲಿ ತನಕ ಒಟ್ಟು ಮೂರು ಸಲ ಬ್ಯಾನ್ ಆಗಿದೆ. ಬಟ್ ಅಷ್ಟೇ ಫೋರ್ಸ್ಫುಲ್ ಆಗಿ ಒಳ್ಳೆ ಗುಡ್ ಕಮ್ ಬ್ಯಾಕ್ ಅನ್ನ ಪಡೆದುಕೊಂಡಿದ್ದಾರೆ. ಬಟ್ ಈಗ ಯಾಕೆ ಅಂದ್ರೆ ಈಗ ಕಾಂಗ್ರೆಸ್ ಬಂದಾಗ್ಲೆಲ್ಲ ಈ ವಿಚಾರ ಪ್ರಸ್ತಾಪ ಆಗ್ತಾಯಿಲ್ಲ ಇರುತ್ತೆ, RSS ban ಮಾಡಬೇಕು ಮಾಡಬೇಕು ಅಂತ. ಅವ್ರಿಗೆ ಆ ಅಧಿಕಾರ ಇದೆಯಾ, ರಾಜ್ಯ ಸರ್ಕಾರಕ್ಕೆ ಅಧಿಕಾರ ಇದೆಯಾ ಅನ್ನೋದು ಒಂದು ಪ್ರಶ್ನೆ. ಆ, ಮತ್ತೊಂದು ಏನ್ ಮಾಡಿದ್ದಾರೆ ಅನ್ನೋದು ಬೇಕಲ್ಲ. ವಿಷ ಬೀಜ ಬಿತ್ತುವಂತಹ ಕೆಲಸಗಳನ್ನ ಮಾಡ್ತಾ ಇದ್ದಾರೆ ಅಂತ ಇವರು ಪ್ರೂಫ್ ಕೊಡ್ಬೇಕಾಗುತ್ತಲ್ಲ. ಅಂಥದ್ದು ಭಾಷಣ ಏನಾದ್ರು RSS ನಲ್ಲಿ ಆಗಿದ್ಯಾ ಅಂತ. ಅಂಡ್ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಇಲ್ಲಿ ತನಕ ಏನೇನ್ ಮಾಡಿದೆ ನಿಮಗೆ ನೆನಪಿರ್ಲಿ. ಹಲವಾರು ಕಡೆ ಘಟ್ಟ ಪ್ರದೇಶಗಳಲ್ಲಿ ಸರ್ಕಾರವು ನಿಲುಕೋಕಾಗದ ಆ, ಜಾಗಗಳಲ್ಲಿ RSS ನವರು ಶಾಲೆಯನ್ನ ಓಪನ್ ಮಾಡಿ ಅಲ್ಲಿ ಮಕ್ಕಳು ವಿದ್ಯಾಭ್ಯಾಸ ಪಡಿತಾ ಇದ್ದಾರೆ. ಹೀಗೆ ಹಲವಾರು ಕಾರ್ಯಕ್ರಮಗಳು RSS ಕಡೆಯಿಂದ ಆಗಿದೆ. ಬಟ್ ಗೊತ್ತಿಲ್ಲ ಇದು ಎಲ್ಲಿಗೆ ಹೋಗಿ ನಿಂತ್ಕೊಳ್ಳುತ್ತೆ ಅಂತ.